ಸಮೃದ್ಧಿ ಮಂಜಣ್ಣ ಅವರು ಉಚಿತವಾದ ಬಸ್ಸನ್ನು ಆಯೋಜನೆ ಮಾಡಿದ್ದಾರೆ. ಯಾಕಂದ್ರೆ ಹೋದ ವರ್ಷ ನಮ್ಮ ಮೋಪ್ರಹಳ್ಳಿ ಗ್ರಾಮಕ್ಕೆ ತಗೊಂಡಿಲ್ಲ, ಯಾಕಂದ್ರೆ ಚೀಟಿಗಳಿದೆ ಅಂತ ನಾವು ಕ್ಯಾನ್ಸಲ್ ಮಾಡಿದ್ವಿ ಎರಡು ಬಸ್ಸು. ಅದೇ ರೀತಿಯಾಗಿ ಈ ಸಲ ಫ್ರೀ ಬಸ್ ಇದೆ ಅಂತ ನಮ್ಮ ಮಂಜಣ್ಣ ಅವರು ಕೇಳಿದಕ್ಕೆ ಈ ಸರಿ ಕಳ್ಸಿಕೊಟ್ಟಿದ್ದಾರೆ. ಇವತ್ತು ಒಂದು ಶುಭ ದಿನ ಅಂತ ನಾವ್ ಹೇಳ್ಬೋದು. ಯಾಕಂದ್ರೆ ಎಲ್ರಿಗೂ, ಎಲ್ಲಾ ರಾಜಕೀಯದವ್ರಿಗೂ ಹೇಳಕ್ಕೆ ಒಂದು ಇಷ್ಟಪಟ್ಟದಂದ್ರೆ, ಎಲೆಕ್ಷನ್ ಮುಂಚೆ ಬರ್ತಾರೆ, ನಾವು ಬೇರೆ ಬೇರೆ ಏನೋ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಇದ್ ಮಾಡಕ್ ಹೋಗಲ್ಲ.
ರೋಡ್లో ಕೊಟ್ಟಿಡಿ. ತಾರ್ ರೋಡ್లో ಕೊಟ್ಟು
ನಮ್ಮ ಮಂಜಣ್ಣ ಅವರು ಆ ತರ ಇಲ್ಲ. ನಾನು ಎಲೆಕ್ಷನ್ ಬಂದಿದ್ದೀನಿ, ಇದೇ ರೀತಿಯಾಗಿ ನಾನು 5 ವರ್ಷ ನಾನು ಗೆದ್ರೂನು ಮತ್ತೆ ಸೋತ್ರುನು ಗೆದ್ರೂನು ಸಹ ನಾನು ಇದೇ ರೀತಿಯಾಗಿ ಪ್ರತಿ ಊರಿಗೂ ಬಸ್ ಕಳಿಸ್ತೀನಿ ಅಂತ ಆಣೆ ಮಾಡಿದ್ದಾರೆ ದೇವರ ಮೇಲೆ. ಒಂದಿನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಗುವಿನ ಸರದಾರ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ MLA ಸಾಹೇಬ್ರಿಗೆ. ಯಾಕಂದ್ರೆ ಅವ್ರ ಮುಖದಲ್ಲಿ ಆ ಕಳೆ ಇರೋದ್ರಿಂದ ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜನನು ಅಷ್ಟೇ ಇದರಿಂದ ಅವ್ರಿಗೆ ಸಂತೋಷದಿಂದ ಎಲ್ಲಾ ಮತ ಕೊಟ್ಟು ಗೆಲ್ಸಿ ಇವತ್ತು ಅವರು ವಿಧಾನಸೌಧಕ್ಕೆ ಹೋಗಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ.
ಮುಂದೆ ಕೂಡ
ಅದರಿಂದ ಇವತ್ತು ಇನ್ನ ಅತಿಥಿಗಳಾಗಿ ಬರ್ಬೇಕಾಗಿತ್ತು, ನಮ್ಮ ಗುರುಗಳಾದ ಶ್ರೀನಿವಾಸ ರೆಡ್ಡಿ ಅವ್ರು ಬರ್ಬೇಕಾಗಿತ್ತು, ನಮ್ಮ MLA ಸಾಹೇಬ್ರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವರು, ಮುನ್ಸಾಮ್ಗೌಡ ಅವರು, ಇನ್ನು ಪ್ರದೀಪ್ ಅವರು, ಇವರೆಲ್ಲರೂ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ದೊಡ್ಡವರು ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಸ್ವಾಮಿಯವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿಯಾಗಿ ನಮ್ಮ ಬೆಂಗಾನಲ್ಲಿ ವೆಂಕಟರಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸುಬ್ರಹ್ಮಣ್ಯ ಮಣಿ ಮಣಿ ಓನರ್
ಅದೇ ರೀತಿಯಾಗಿ ನಮ್ಮ ವಾರದಿ ಸ್ಕೂಲ್ ಮಂಜುನಾಥ್ ಅಣ್ಣ ಅವ್ರ ತಂದೆ ಆದವರಂತ ಮಣಿಯಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ.
ಮಣಿ
ಮತ್ತು ನನ್ನ ಸ್ನೇಹಿತರಾದಂತ ಲಾಯರ್ ಆದಂತ ವನ್ನೇಗೌಡ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮನೆಗೌಡ
ಮತ್ತೆ ಅದೇ ರೀತಿಯಾಗಿ ಯಶ್ನಹಳ್ಳಿ
ಲಕ್ಷ್ಮಣ
ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮಾತಾಡ್ತಾರೆ.
ಅವರಾದಂತ ಶೀನಣ್ಣ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಅದೇ ರೀತಿಯಾಗಿ ನಾಗರಾಜಣ್ಣ ಅವರು ಇದ್ದಾರೆ ಮೋಪ್ರಳ್ಳಿ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಗೋವಿಂದಣ್ಣ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಗೋವಿಂದ ಮಾರಮ್ಮ ಪೂಜಾರಿ
ಮತ್ತೆ ದೇವಸ್ಥಾನದ ಮಾರಮ್ಮ ದೇವಸ್ಥಾನದ ಪೂಜಾರಿ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮೋಪ್ರಳ್ಳಿ ಮೆಂಬರ್ ಆದಂತ ರವಿ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹೇಳಿ ರಾಜು, ಈ ಗ್ರಾಮದ ಮುಖಂಡರಂತ ರಾಜು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತ.